ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಇವಾಗ 11 ಗಂಟೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರು ಪಾಪ, ಅಕ್ಕ ಎಮ್ಮೆ ಹಾಲು ಕರೆಯೋದನ್ನ ವೀಡಿಯೋ ಮಾಡಿ ಹಾಕಿ ಹಾಕಿ ಅಂತ. ನಾನು ಹೇಳಿದ್ದು ಅದು ಪ್ರೆಗ್ನೆಂಟ್ ಆಗಿದೆ ಅಂತ. ಸರಿ ಅಂತ ಇವತ್ತು ಕರು ಹಾಕ್ತಾಯಿದ್ದಾಳೆ, ನೋಡೋಣ ಯಾವ ಕರು ಹಾಕ್ತಾಳೆ ಅಂತ. ಪಾಪ ಒದ್ದಾಡ್ತಾಯಿದ್ದಾಳೆ. ಹೋದ ಸರಿ ನೈಟ್ ಹಾಕಿದ್ದು, ಇವಾಗ ಪರವಾಗಿಲ್ಲ. ರಾತ್ರಿ ಎಲ್ಲ ಮಧ್ಯರಾತ್ರಿ ಆದರೆ ಬೇಜಾರು. ಸುಮ್ಮನೆ ಮಲಿಕತನೇ ಎಲ್ಲ ಎದ್ದೆದ್ದು ತಿರುಗಾಡ್ತಾ ಇರುತ್ತೆ, ಯಾರು ಬರಬಾರ್ದು ಅದಕ್ಕೆ. ಹೆಂಗೆ ಆಡ್ತಾ ಇದ್ದಾಳೆ ಹಂಗೆ. ಫಸ್ಟು ಯಾವ ಕರು ಅಂತ ನೋಡಬೇಕು. ಪಾಪ ಸುಮ್ಮನೆ ಮನಿಕಂದು ಒದ್ದಾಡ್ತೈತೆ ಅವಾಗಿಂದ. ಫುಲ್ ವೈಟ್ಗೈತೆ ಎಮ್ಮೆ ಕರ ಯಾವುದು ಅಂತ ನೋಡೋಣ ಇವಾಗ. ನೀವು ಯಾವ ಕರ ಅಂದ್ಕೊಂಡ್ರಿ? ಕೋಣ, ಗಂಡು. ಅಯ್ಯ, ಮೂರು ಸರಿನೂ ಅದೇ. ಅವ್ರ ಅಮ್ಮನ ಥರನೇ ಮುಖ ಎಲ್ಲ.
ನೋಡ ಕ್ವಾಣ ಬರುವ.
ನೋಡು ಒಂದ್ಸಲ ಎತ್ತಿ.
ಎತ್ ನೋಡು, ನಾನು ನೋಡಿ ನೀನೊಂದ್ಸಲ ನೋಡು.
ನಾಯಿ ಮರಿ ಹಿಡ್ಕೊಂಬಂದಲ್ಲ ಅದಕ್ಕೆ.
ಕೋಣ ಕೋಣ ಕೋಣ.
ಅಲ್ಲ ಕಣೆ, ನಾಯಿ ಮರಿ ಹಿಡ್ಕೊಂಬಂದಲ್ಲ.
ನಮ್ಮಮ್ಮ ಇದೇನ ಗಂಡಾಯಿ ಅಂದ್ಬಿಟ್ಟು ಹೆಣ್ಣಾಯಿ ಮರಿ ಹಿಡ್ಕೊ ಬಂದಿತ್ತು, ಅದಕ್ಕೆ. ಚೆನ್ನಾಗೈತೆ ಥರ.
ಕರ್ಕ ಕರ್ಕ ಹೀಗೆ ಬಾ.
ಹ್ಞೂ,
ಕಾಯಿಸ್ಕೊಂತೆ.
ಕಾಯಿಸ್ತಾ ಇರೋದೆ, ತಿಂತಾ ಇರೋದೆ.
ಇನ್ನೇನು ಎಮ್ಮೆ ಹಾಲು ಕುಡಿತಾರದೇ ಇನ್ನು. ತಿಂದೆಷ್ಟು ಬೇಡ ಇನ್ನು ಏಟು.
ಏ ಸರಿ, ಇವಾಗ ಪಾಪ ಸುಸ್ತಾಗೈತೆ ಅಂತ ಸರಿ ಬೂಸನು ಅದಕ್ಕೆ ನೀರು ಕುಡೀಲಿ ಅಂತ ನೀರಿಟ್ಟಿದ್ದೀನಿ. ಹಾಲು ಕರ್ಕೋಬೇಕು ಇವಾಗ. ಗೀಬಾಲು ಚೆನ್ನಾಗವಳೆ, ಎಷ್ಟು ಚೆನ್ನಾಗವಳೆ ವೈಟ್ಗೆ. ಹೆಣ್ಗರು ಆಗಿದ್ದರೆ ಚೆನ್ನಾಗಿರ್ತಿತ್ತು. ಏನು ಸೂಪರಾಗಿರುತ್ತೆ ಗೊತ್ತಾ ಗಿಣ್ಣು. ಎಮ್ಮೆಲಿ ಮಾಡಿಸ್ಕೊಂಡು ತಿನ್ನಬೇಕು, ಕೇಕ್ ಥರ ಇರುತ್ತೆ. ಮಾಡ್ತೀವಿ ಇವಾಗ ಸಾಯಂಕಾಲ ಎಲ್ಲ ಬೆಳಗ್ಗೆ. ಎಷ್ಟು ಚೆನ್ನಾಗಿರುತ್ತೆ. ಆದರೆ ಇನ್ನೊಂದು 8 ದಿನ ಆದಮೇಲೆ ವೈಟಾಗಿ ಹಾಲು, ಇವಾಗಂತೂ ಫುಲ್ಲು ಬಾದಾಮಿ ಹಾಲು ಥರ ಅಷ್ಟೇ ಸೂಪರಾಗಿರುತ್ತೆ. ಸರಿ ಆಯಿತು, ಅದಕ್ಕೆ ಹಾಲೆಲ್ಲ ಕರ್ಕೊಂಡಾಯಿತು. ಹುಟ್ಟಿ ಒಂದು ಗಂಟೆಗಲಿ ಎದ್ದು ನಿಂತ್ಕೊಂಡು ತಿರ್ಗಾಡ್ತಾವನೆ ಆರಾಮಾಗಿ. ಮೇವು ಬಿಡೋಣ ಸ್ವಲ್ಪ ಅಂತ.
ಮೇವಿಟ್ಟೆ ಅಲ್ಲೇ ಹಾಲು ಕುಡಿಯೋಕ್ಕೆ ಬಂದೈತೆ. ಕುಡ್ಸೋದೇ ಬೇಡ, ತಾನೇ ಕುಡ್ಕೊಬಿಡ್ತಾವೆ ಹೋಗಿ ಹೋಗಿ. ಎಷ್ಟ್ ಚೆನ್ನಾಗಿ. ಎಲ್ಲರೂ ಕೇಳ್ತಾಯಿದ್ರು ಎಮ್ಮೆದು ಹಾಲು ಕರಿ ವೀಡಿಯೋ ಹಾಕಿ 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 ಅಂತ. ಕರು ಹಾಕಿರೋದನ್ನೇ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಇರಲ್ಲ, ಅದ್ರ ಮುಂದೆ ಕಟ್ಟಂಗಿಲ್ಲ. ಎಮ್ಮೆ ಮುಂದೆ ಸುಮ್ಮನೆ ತಿರುಗ್ತಾ ಇರುತ್ತೆ, ರೌಂಡ್ ಹೊಡಿತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಒಂದು 8-10 ದಿನ ದೂರ ಕಟ್ಟಬೇಕು, ಇಲ್ಲ ಅಂದರೆ ಸುಮ್ಮನೆ ಮೇವು ತಿನ್ನಲ್ಲ, ಏನಿಲ್ಲ, ಹಂಗೆ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಗಿಣ್ಣು. ಕಾಯಿಸಿ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದರೆ ಈ ಥರ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫುಲ್ಲು ಕೇಕ್ ಥರ
ಇನ್ನೊಂದು ಆರ್ಡರ್ ಕೊಡ.
ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸುಮ್ಮ ತಿಂತಾ ಇರೋದೆ
ಕೋತಿಗೆ ಹಾಕು.
ಮಾಡ್ಕೊಂಡು ಮಾಡ್ಕೊಂಡು. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಿಣ್ಣು ಹೇಗಿತ್ತೆ ಅಂತ ಕಮೆಂಟ್ಸಲ್ಲಿ ಹೇಳಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಮಾಡ್ತೀವಿ. ಕಮೆಂಟ್ಸಲ್ಲಿ ನೀವು ಯಾವ ಥರ ಮಾಡ್ತೀರ ಅಂತ ಹೇಳಿ. ಬಾಯ್.